ಬೆಳಗಾವಿಯ ಡಿ ಸಿ ಸಿ ಬ್ಯಾಂಕ್ ಮತದಾನದ ಹಿನ್ನೆಲೆಯಲ್ಲಿ ಮತದಾನದ ನಂತರ ಮಾಧ್ಯಮಗಳ ಜೊತೆ ಮಾತನಾಡಿದ ರಾಮದುರ್ಗ ಶಾಸಕ ಹಾಗೂ ಸರ್ಕಾರದ ಮುಖ್ಯ ಸಚೇತಕ ಅಶೋಕ್ ಪಟ್ಟನ್ ನಮ್ಮ ತಾಲೂಕಿನಲ್ಲಿ ರೈತರು ಹಾಗೂ ಮುಖಂಡರ ಅಭಿಪ್ರಾಯದಂತೆ ನಾಮಪತ್ರವನ್ನು ವಾಪಸ್ ಪಡೆದಿದ್ದೇನೆ ನಾನು ಮಾಜಿ ಶಾಸಕರಾದ ಮಹದೇವಪ್ಪ ಯಾದವಾಡ್ ಅವರ ಸಹೋದರ ಮಲ್ಲಣ್ಣ ಯಾದವಾಡ್ ಅವರಿಗೆ ಬೆಂಬಲ ನೀಡುತ್ತಿದ್ದೇನೆ ಅವಿರೋಧವಾಗಿ ಆಯ್ಕೆ ಮಾಡಲು ಸಾಕಷ್ಟು ಪ್ರಯತ್ನ ಪಟ್ಟಿದ್ವಿ ಆದರೆ ಜಾರಕಿಹೊಳಿ ಬಣದಿಂದ ಎಸ್ ಎಸ್ ಡವನ್ ಅವರು ನಾಮಪತ್ರ ಸಲ್ಲಿಸಿ ಚುನಾವಣೆಗೆ ನಿಂತ್ಕೊಂಡ್ರು ನಮ್ಮ ತಾಲೂಕಿನಲ್ಲಿ ಮೂರ್ನಾಲ್ಕು ಜನ ಶನಿಗಳಿದ್ದಾರೆ ಖಾಲಿ ಚೀಲವನ್ನು ಹಿಡಿದುಕೊಂಡು ಓಡಾಡುತ್ತಿದ್ದಾರೆ ಹಣ ಇದೆ ಅಂತ ಖಾಲಿ ಚೀಲ ಹಿಡಿದು ಓಡಾಡುತ್ತಿದ್ದಾರೆ ಊರಿನಲ್ಲಿ ಅವರಿಗೆ ಬೆಲೆ ಇಲ್ಲ ಲೀಡರ್ ಆಗಲು ಹೊರಟಿದ್ದಾರೆ ಪರೋಕ್ಷವಾಗಿ ಜಾರಕಿಹೊಳಿ ಬೆಂಬಲಿ ಬೆಂಬಲಿಗರಿಗೆ ಶನಿ ಅಂತ ಹೇಳಿದ ಶಾಸಕ ಅಶೋಕ್ ಪಟ್ಟನ್ ವಿಧಾನಸಭೆ ಚುನಾವಣೆ ಬಂದಾಗ ನಾವು ಬೇರೆ ಬೇರೆ ಇರುತ್ತೇವೆ ಆದರೆ ಇದು ಸಹಕಾರ ಚುನಾವಣೆಯಲ್ಲಿ ನಾವು ಈಗ ಎಲ್ಲರೂ ಒಂದಾಗಿದ್ದೇವೆ ಎಂದು ಪ್ರತಿಕ್ರಿಯಿಸಿದ ಶಾಸಕ ಅಶೋಕ್ ಪಟ್ಟನ್ ಏನೋ ಕ್ವಶನ್ ಕೇಳಿದ್ರೆ ಕೇಳಿರಿ ನೀವು ಮತ್ತೆ ನಂದು ನಾನು ಹೇಳೋದೇನು ನಾನು ರಾಮ್ ರಾಮದ್ದೂರು ತಾಲೂಕದ ರೈತರು ಮತ್ತು ನಮ್ಮ ಮುಖಂಡರ ಅಪೇಕ್ಷೆ ಮುಖಂಡರುಗಳ ಅಪೇಕ್ಷೆಯಂತೆ ನಾನು ಚುನಾವಣೆಯಿಂದ ಹಿಂದೆ ಸರಿದು ನಮ್ಮ ತಾಲೂಕಿನಾದ ಮಾಜಿ ಶಾಸಕರು ಮಾದೇ ಪಟ್ಟಣ ಸಹೋದರಾದ ಮಲ್ಲಣ್ಣ ಯಾದವ್ ನಾವು ಸಪೋರ್ಟ್ ಮಾಡಿಕೊಂಡು ಡಿಸೈಡ್ ಮಾಡಿ ನಾವು ಅವ್ರು ಸಪೋರ್ಟ್ ಇದ್ದೀವಿ ನಾವು ಗೆಲ್ಲಿಸ್ತಾ ಇದ್ದೀವಿ ನಾವು ಯಾವ್ದು ಬಣ್ಣ ನಾವೆಲ್ಲ ತಟ್ಟಸ್ಥ ಬಣ್ಣ ಜಾರಕಿಹೊಳಿ ಇಲ್ಲ ಬೇರೆ ಯಾವ ಬಣ್ಣ ಇದು ನನಗೇನು ಗೊತ್ತಿಲ್ಲ ಯಾವುದಕ್ಕೆ ಧವನ್ ಅವರು ಅವ್ರ ಬೆಂಬಲಿಸೋದು ನನಗೆ ಗೊತ್ತಿಲ್ಲ ಧವನ್ ಅವರು ನಾನು ಸತೀಶ್ ಜಾರಕಿಹಿಳಿಗೆ ಹೇಳಿದೆ ನಾಲ್ಕು ಸರಿ ಆಗಿದ್ದಾರೆ ಧವನ್ ಅವರು ಬೇರೆ ಯಾವುದೋ ಕ್ಯಾಂಡಿಡೇಟ್ಗೆ ಅವಿರೋಧ ಮಾಡೋಣ ಅಂತ ಹೇಳಿದೆ ಅವ್ರು ಮಾಡಿಸ್ತೀನಿ ಮಾಡಿಸ್ತೀನಿ ಅಂತ ಕೊನೆ ಮುಂಬಿಟ್ಟಿಗೆ ಅದು ಏನಾಯ್ತು ಗೊತ್ತಾಯಿಲ್ಲ ಪಾಪ ಸತೀಶ್ ಜಾರಕಿಹೊಳಿ ಅವರು ಪ್ರಾಮಾಣಿಕವಾಗಿ ಅವಿರೋಧ ಮಾಡಿಸ್ಲೇಬೇಕು ನನಗೆ ಅಂತ ಅವ್ರು ಪ್ರಯತ್ನ ಪಟ್ರು ಆದರೆ ನಮ್ಮ ತಾಲೂಕಿನಾಗ ಒಂದು ಮೂರ್ನಾಲ್ಕು ಶನಿ ಶನಿಗಳಿದ್ದಾರೆ ಅವ್ರ ಮಾತು ಕೇಳಿಕೊಂಡು ಅವ್ರು ಸ್ವಲ್ಪ ಹಿಂದೆ ಸರದು ಅಂತ ನನಗೆ ಅನಿಸ್ತಾ ಇದೆ ಶನಿಗಳಿಗೆ ಗೊತ್ತಾ ಬರೀ ಇಟ್ಕೊಂಡು ಬರೀ ದುಡ್ಡು ಇಟ್ಕೊಂಡು ಓಡಾಡ್ತಾಯಿರೋರು ಅವರೇ ಶನಿಗಳು ಅವ್ರು ದೊಡ್ಡ ಲೀಡ್ರಾಗ ಕೊಡ್ತಾವ್ರೆ ಇದು ಏನಿಲ್ಲ ಅವ್ರ ಊರೊಳಗೆ ಅವ್ರಿಗೆ ಬೆಲೆ ಇಲ್ಲ ಅಂಥವ್ರು ದೊಡ್ಡ ಆಗಿ ಬರೀ ಹಣದ ಚಾಲಿ ಚಾ ಇಟ್ಕೊಂಡು ಓಡಾಡ್ತಾವೆ ಈ ಚುನಾವಣೆ ಒಳಗೆ ವ್ಯವಸ್ಥೆನೇ ಇರಲಿಲ್ಲ ಕಾಫಿ ಬಿಸ್ಕೆತ್ ಕೊಡ್ಕೊಂಡು ಹೋಗ್ತಾ ಇದ್ವಿ ಮೊದಲಿಂದನೂ ಈ ಚುನಾವಣೆಗೆ ಅವರೆಲ್ಲ ಬಂದು ದುಡ್ಡಿನ ಸುರೇಮ ಮಾಡ್ತಾ ಇದ್ದಾರೆ ಸಿಸ್ಟಮ್ ಕೆಡಿಸ್ತಾ ಇದ್ದಾರೆ ಅದಕ್ಕೆ ಜನಗಳು ಇವರಿಂದ ದೂರ ಇರಬೇಕು ಅಂತೇಳಿ ನಮಗೆಲ್ಲ ಬಂದು ಸರ್ ಹೀಗೆಲ್ಲ ಮಾಡ್ತಾ ಇದ್ದಾರೆ ದಯವಿಟ್ಟು ನೀವೆಲ್ಲ ಒಂದಾಗಬೇಕು ನಮ್ಮ ತಾಲೂಕು ಮರ್ಯಾದೆ ಉಳಿಸ್ಬೇಕು ಅಂದಾಗ ನಾನು ಮಲಯಾದ್ರೊಡಿಗೆ ನಾವು ಸಪೋರ್ಟ್ ಮಾಡೋಕ್ಕೆ ಡಿಸೈಡ್ ಮಾಡಿದೆ ಏನಕ್ಕೆ ಬಂದಿಲ್ಲ ನಾನು ಕಾಂಗ್ರೆಸ್ ಪಕ್ಷದ ಕ್ಯಾಂಡಿಡೇಟ್ ಆಗ್ಬೋದು ಅವ್ರು ಬಿಜೆಪಿ ಆದರು ಈ ಎಲೆಕ್ಷನ್ಗೆ ಆ ಇಲಕ್ಕೂ ಸಂಬಂಧ ಇಲ್ಲ ಈ ಎಲೆಕ್ಷನ್ ನಾವು ಅಣ್ಣ ಥರ ಇರ್ತೀವಿ ಅದ್ರಾಗೆ ಅಪೋಸಿಷನ್ ಅವ್ರು ಅಕಸ್ಮಾತ್ ಅವ್ರು ಬಿಜೆಪಿಯಿಂದ ನಿಂತ್ಕೊಂಡು ನಾವು ಕಾಂಗ್ರೆಸ್ ನಿಂತ್ಕೊಂಡು ನಿತ್ಕೊತೀನಿ ಅದ್ರಾಗೆ ಅವ್ರ ಪಾರ್ಟಿ ಅವರು ನಮ್ಮ ನಾವು ಆಮೇಲೆ ಶತ್ರುಗಳನ್ನ ಸ್ತಂ ಪ್ರಶ್ನೆ ಬರೋದು ಅವರಿಗೆ ಯಾರ ಕೇಳೋದು ನೀವು ಅವ್ರಿ ಇಬ್ಬರು ಶತ್ರು ಯಾಕೆ ಶತ್ರುಗಳಾಗಬೇಕು ನಮ್ಮ ಆಸ್ತಿ ಅವ್ರು ಕತ್ಕೊಂಡಿಲ್ಲ ನಮ್ಮ ನಮ್ಮ ಆಸ್ತಿ ಅವ್ರ ಆಸ್ತಿ ನಾವು ಕತ್ಕೊಂಡಿಲ್ಲ ರಾಜಕೀಯ ಇತ್ಯರ್ತದೆ ನಾವೆಲ್ಲ ಫ್ರೆಂಡ್ಸೇ ರಾಜಕೀಯ ಬಂದಾಗ ಓಟ್ ಅವರು ಅವ್ರ ಓಟ್ ಅವ್ರು ಕೇಳ್ತಾರೆ ನಮ್ಮ ಓಟ್ ನಾವು ಕೇಳ್ತೀವಿ ಅಷ್ಟೇ ಆದ್ದರಿಂದ ಮುಂದೆ ಬರೋಂಥ ದಿನಗಳು ಅಂಥದ್ದೇನು ಕನ್ಫ್ಯೂಷನ್ ಇತ್ತು ಯಾರು ಮಾಡ್ಕೊಂಡಿದ್ದಾರೆ ಅಂತ ಯಾರು ಮಾಡ್ತಾರೆ ರಾಜ್ಯಗಳಿಗೆ ಯಾರು ಬಿಟ್ಕೊಡ್ತಾರ ಐದು ವರ್ಷ ಆದ್ಮೇಲೆ ಜನರು ಏನು ಗೊಂದಲದಲ್ಲ ನೀವು ಗೊಂದಲ ಸೃಷ್ಟಿ ಮಾಡ್ತೀರ ಅಷ್ಟೇ ನೀವು ಪದೇ ನೀವೆಲ್ಲ ಹೇಳಿ ಹೇಳಿ ಸೃಷ್ಟಿ ಮಾಡ್ತೀರ ಅಷ್ಟೇ ನೀವು ಮಾಧ್ಯಮದವ್ರು ನಾವು ಏನಕ್ಕೆ ಗೊಂದಲ ಇಲ್ಲ ಜನಗಳು ಆರಾಮಿದ್ದಾರೆ ನೀವು ಮಾಡಿದ ಭಾಳ ಒಳ್ಳೇದು ಅಂತ ಜನಗಳು ಬಂದು ನನಗೆ ಹಾರ ಇದ್ದಾರೆ ಇವಾಗ ಜನ